ಯಾವ ಊರು ಇದು? KG Koppal. Sir ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ನಾನು ಮೂಲತಃ ಬಂದು ಮೈಸೂರು ಟೌನ್ KG Koppal.
ಎಲ್ಲಿಂದ ಸರ್ ಬಂದಿರೋದು?
ನಮ್ಮ ಫ್ಯಾಮಿಲಿ ಬಂದು ಮರವೇಗೌಡರ ಕುಟುಂಬ ಅಂತೇಳಿ.
ಹಾಂ
ನಾವು ಅಲ್ಲಿಂದ ನಾವು ನಮ್ಮ ತಾತ ಮುತ್ತಾತ ಕೈಲಿ ಕಟ್ಕೊಂಡ್ಬಂದ್ವಿ ಊರಿನ, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬಂದೀವಿ ಸರ್.
ಹಾಂ ಹಾಂ. ಎಲ್ಲ ಹಳ್ಳಿಕಾರ್ ತಳಿನಾ ಸರ್ ಇವು?
ಹ್ಞೂ ಸರ್, ನಮ್ಮ ದೇಸಿ ತಳಿ ಇದು ಅಮೃತ್ ಮಲ್ ಮತ್ತು ಹಳ್ಳಿಕಾರು, ಅದನ್ನೇ ಉಳಿಸ್ಕೊಂಡು ಹಂಗೆ ಬರ್ತಾ ಇದೀವಿ ಸರ್.
ಹಾಂ ಹಾಂ. ಹೌದಾ? ಎಷ್ಟು ಜೊತೆ ತಂದಿರಿ ಸರ್ ಈ ಜಾತ್ರೆಗೆ?
ಸರ್ ನಂದು ಹೆಚ್ಚು ಕಮ್ಮಿ ಒಂದು 6 ಜೋಡಿ ಒಂಟಿ ಆಗ್ತವೆ.
ಹಾಂ
ಈಗ ಒಂದು 4 ಜೋಡಿ ಒಂಟಿ ಒಂದೇ ಗಾಡೀಲಿ ಬಂದಿದೆ, ಇನ್ನೊಂದು ಗಾಡಿ 2 ಜೋಡಿ ಬರ್ತಾ ಇದೆ ಸರ್.
ಹಾಂ. ಹೌದಾ? ಎಷ್ಟು ವರ್ಷದಿಂದ ಮುಡುಕುತೊರೆ ಜಾತ್ರೆಯಲ್ಲಿ ಇದು ಮಾಡ್ತಾಯಿದ್ರಿ ಸರ್?
ಸರ್ ನಮ್ಮ ತಾತನ ಕಾಲದಿಂದ ಮುತ್ತಾತನ ಕಾಲ ಮಾಡ್ತಾ ಇದ್ದೀವಿ.
ಹೌದು, ಮಾಡ್ತಾಯಿದ್ರಿ.
ನಾನು ಕಂಡಂಗೆ ಹೆಚ್ಚು ಒಂದು ಅರೌಂಡ್ 112 ಇಯರ್ಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹೌದಾ? ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಹಳ್ಳಿಕಾರ್ ಬಗ್ಗೆ? ಅದು
ಸರ್ ನಮ್ಮ ದೇಶದಲ್ಲಿ ನಮ್ಮ ಹಳ್ಳಿಕಾರು ನಾವು ಸಾಕ ನಾಟಿ ದನಗಳು.
ಹ್ಞೂ.
ಏನಂದರೆ ನಾವೀಗ ಈ ಪೀಳಿಗೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಏನಂದರೆ ನಾಪತ್ತೆ ಆಗ್ಬಿಡ್ತಾ ಇದೆ ದನಗಳು. ಈ ಹೋದ ವರ್ಷ ಇದ್ದಿದ್ದು ನನ್ನ ಹತ್ರ ಇದ್ದಿದ್ದ ದನನೇ ಈ ವರ್ಷಕ್ಕೂ ಭಾರಿ ವ್ಯತ್ಯಾಸ ಇದೆ.
ಹಾಂ, ಹೌದು.
ನಮ್ಮ ಕೈಲಾದಷ್ಟು ಉಳ್ಸ್ಕೊಂಡು ಹೋಗೋಣ, ಇದನ್ನು ಕಾಪಾಡೋಣ, ನಮ್ಮ ದೇಶದಲ್ಲಿ ಉಳ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಇವಾಗ ಇದು ಹಲ್ಲು ಇದೆಲ್ಲ ನೋಡ್ತಾರೆ ಸರ್, ಯಾವ ಥರ ರೈಟ್ ಸರ್ ಇವಾಗ? 4 ಹಲ್ಲು, 8 ಹಲ್ಲು?
ಹಾಂ ಸರ್, ಈಗ ನಿಮ್ಗೆ ತೋರಿಸ್ತೀನಿ.
ಹಾಂ, ಕಡೆಯಲ್ಲಿ ಅಂತಾರೆ, ಹೌದು.
ಎಂಟಲ್ಲಿ ಏನು ಬರಲ್ಲ, ನಾವು ಕಡೆಯಲ್ಲೂ ಅಂತ ಹೇಳ್ತೀವಿ. ಹಾಂ, ಹಂಗೆ ಅರೌಂಡ್ 2 ಇಯರ್ಸ್ ಆ ಕಡೆ ಈ ಕಡೆಗೆ ಎರಡಲ್ಲೇ ಬೀಳ್ತವೆ.
ಹಾಂ ಹಾಂ
ಆ ಬೀಳೋ ಜಾತಿ ಮೇಲೆ 6 ತಿಂಗಳು ಬೀಳ್ತವೆ, ಇಲ್ಲ ವರ್ಷಕ್ಕೂ ಬೀಳ್ತವೆ.
ಹಾಂ ಹಾಂ
ಹಂಗೆ ಇದು ನಮ್ದು ನೋಡಿ, ಇದು ನಾನು ಇವಾಗ ತೊಗೊಂಡಿದ್ದು ಸ್ವಲ್ಪ ಒಂದು ತಿಂಗಳಲ್ಲಿ ಜೊತೆ ತೊಗೊಂಬಂದಿದ್ದೆ.
ಹಾಂ
ಇದೊಂದು ಜೊತೆ ಕಡೆ ಇತ್ತು, ಇದೊಂದು ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಆರಲ್ಲಿಗೆ ಇದು ಇಲ್ಲಿ ನೋಡ್ಬೋದು ನೀವು, ಇದು ಆರಲ್ಲು.
ಹಾಂ
ಈ ನಾವು ಚಿಕ್ಕ ಮಕ್ಳು ಹೆಂಗೆ ಬಿದ್ದು ಹುಟ್ಟುತ್ತೆ ಹಂಗೇನೆ 1 2 3 4. ಈ ಮೇಲ್ಗಡೆ ಯಾವಾಗಲೂ ದನಗಳಿಗೆ ಕುರಿಗೆ ಮೇಕೆಗೆ ಅಲ್ಲಿ ಬರಲ್ಲ.
ಹಾಂ, ಹೌದೌದು. ಹಾಂ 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 ಹಾಂ
ಇಲ್ಲಿ ಕೆಳಗಡೆ ನೋಡಿ ಎಂಟಲ್ಲಿ ಇರುತ್ತೆ, ಈ ಕಡೆ ಬಿತ್ಕೊಂಡ್ ಬರುತ್ತೆ. 2 4 6. ಇದು ಈ ಕಡೆ ಬಿದ್ದಿಲ್ಲ ನೋಡಿ, ಚಿಕ್ಕದಿದೆ.
ಹಾಂ, ಚಿಕ್ಕದು, ಹೌದು.
ಹಾಂ, ಈ ಕಡೆ ಬೀಳ್ತವೆ. ಇದನ್ನ ಇದು ಆರಲ್ಲಿ ಇದು ನನಗೆ ನಾವೆಲ್ಲ ಕಟ್ಟೋದು ನಮ್ಮ ತಾತನ ಕಾಲದಿಂದ ನಾವೆಲ್ಲ ಕಡೆಯಲ್ಲತ್ತೇನೆ, ನಾವು ಲೈಕ್ ಮಾಡೋದು ಕಡೆಯಲ್ಲತ್ತೇನೆ.
ಹಾಂ
ನಾನು ಈ ಇದೇ ಹೋದ ತಿಂಗಳ ಸಪ್ಲಮ್ಗೆ ನಾನು 7,01,000 ಕೊಟ್ಟಿದ್ದೀನಿ.
ಹಾಂ ಹಾಂ
ಆಮೇಲೆ ನಾನು ಒಂದು ಇದು ಮಾಡಿದ್ದೆ, ವಿಡಿಯೋ ಮಾಡಿದ್ದೆ ಈಗ ಒಂದು ವೀಕ್ ಬ್ಯಾಕು,
ಹಾಂ
ಒಂದು ವೀಕ್ ಬ್ಯಾಕ್ ಮಾಡಿದ್ದೆ ನಾನು ಈಗ ಒಂದು ವಿಡಿಯೋ. ಚಿಯಪ್ಪ ನಮ್ಮ ಸ್ನೇಹಿತರು ಏನೋ ಕೇಳ್ತಾ ಇದ್ರಂತೆ, ನಾನು ಮಿಸ್ ಆಗಿ ಅಂದೆ ಹೇಳಿದ್ದೀನಿ ಅನ್ಕೊಂಬಿಟ್ಟವ್ರು ಅವರು.
ಹಾಂ
ನಾನೇನು ಯಾರೇ ರೀತಿಯಾಗಲಿ ನಾನು ಹೇಳಿಲ್ಲ, ಏನಕ್ಕೆ ಅಂದರೆ ನಿಮ್ಮ ಕಡೆಯಿಂದ ನಂಗೆ ಒಂದು ಹೆಲ್ಪ್ ಆಗಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಡ ರೈತರಿಗೆ ಅಂತ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ದೀನಿ.
ಹ್ಞೂ
ಆಮೇಲೆ ಲಕ್ಷ ಲಕ್ಷ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ದೀನಿ ಚೇವಪ್ಪ. ನಾನು ಹೇಳೋ ಉದ್ದೇಶನೇ ಬೇರೆ. ಅಕಸ್ಮಾತ್ ನಾನೇ ಮಾರಿದ್ದೀನಿ ಹೋದ ವರ್ಷ ಇದೇ ಗೊಂತಲ್ಲಿ 7 ಲಕ್ಷ ಒಂದು ಜೊತೆ ಮಾರಿದ್ದೀನಿ. ತಿರ್ಗಿ ಹೋದ ತಿಂಗಳೂ 7,01,000 ಮಾರಿದ್ದೀನಿ. ನಮ್ಮ ಸ್ನೇಹಿತರುಗಳಿಗೆ ಯಾರು ಬೇಜಾರು ಮಾಡ್ಕೊಂಡು ಯಾರಿಗೂ ಯಾರು ಉದ್ದೇಶಪೂರ್ವಕ ನಾನು ಯಾರಿಗೂ ಹೇಳಿಲ್ಲ. ನಾನು ಹೇಳಿದ್ದು ಏನಕ್ಕೆ ಅಂದರೆ ಉದ್ದೇಶ ಅಂದರೆ ರೈತರಿಗೆ ಒಂದು ಹೆಲ್ಪ್ ಆಗಲಿ. ನಮ್ಮ ಬಡ ರೈತರು ಅಂದರೆ ಈಗ ನಾ ಎಕ್ಸಾಂಪಲ್ ತೊಗೊಳ್ಳಿ, ಈಗ ಇದೇ ರೈತ ಅಂದರೆ ಟ್ಯಾಕ್ಟ್ರ್ ಇರ್ತದೆ ನಮ್ಮ ಮನೇಲಿ ಅಲ್ವಾ, ಅರ್ಥ ಮಾಡ್ಕೊಳ್ಳಿ.
ಹೌದೌದು,
ಒಬ್ಬೊವ್ರ ಮನೇಲಿ ಟ್ಯಾಕ್ಟ್ರ್ ಇಲ್ಲ, ದನನೇ ಅವ್ರಿಗೆ ಅಲ್ಲ.
ಉಳೋಕ್ಕೆಲ್ಲ
ಅವ್ರಿಗೆ ಬಡ ರೈತರಿಗೆ ಹೆಲ್ಪ್ ಆಗಲಿ ಅಂತ ಲಕ್ಷ ಲಕ್ಷ ಇಲ್ಲಪ್ಪ, ನಮ್ಮ ಹತ್ರ ಕಡಿಮೆ ಕಡಿಮೆ ದರದಲ್ಲಿ ಬಡ ರೈತರಿಗೆ ಹೆಲ್ಪ್ ಆಗಲಿ ಅಂತ ಕಡಿಮೆ ದರದಲ್ಲಿದೆ ಅಂತ ಹೇಳಿದೆ. ನನ್ನ ಸ್ನೇಹಿತರು ಯಾರು ಏನೂ ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೊಬೇಡಿ. ನನ್ನ ಕಡೆ ತಪ್ಪಾಗಿದ್ರು ಕ್ಷಮಿಸಿ. ನಾನು ಹೇಳಿದ ಉದ್ದೇಶನೇ ಬೇರೆ, ನೀವು ತಿಳ್ಕೊಂಡಿರೋದೇ ಬೇರೆ ಅಂತ ಹೇಳೋಕ್ಕೆ
ಎಲ್ಲ ಒಂದೇ, ನಾವುಗಳೆಲ್ಲ ರೈತರೆಲ್ಲ ಒಂದೇ.
ನಾನು ಸರ್ ಇದು ಹೇಳೋದು ಇಷ್ಟನೇ.
ಹಾಂ ಹೌದೌದು.
ನಾವು ದನ ಸಾಕೋರು ರೈತರು, ನಾವಂತೂ ಒಳ ಉಳಲ್ಲ ಸರ್.
ಹಾಂ
ನಾನು ಹೇಳ್ತೀನಿ, ನಾನಂತೂ ಒಳ ಉಳ್ತಿ ಯಾವತ್ತೂ ಗೇಮೆ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ರೈತರು ಉಳುಮೆ ಮಾಡೋರಿಗೆ ಹ್ಯಾಟ್ಸ್ ಆಫು. ನಮ್ಮ ದೇಶದ ಬೆನ್ನೆಲುಬು ಅವರು. ಅವ್ರಿಗೆ ಎರಡು ಮಾತಾಡೋ ಮಾತೇ ಇಲ್ಲ ಅವ್ರಿಗೆ ಅಲ್ಲ. ನಾವೆಲ್ಲ ಒಂದೇ ದನ ಸಾಕೋರು.
ಹ್ಞೂ
ನಾವು ಶೋಕಿ ಸಾಕ್ತೀವಿ, ಅವ್ರು ಪ್ರೀತಿ ಸಾಕ್ತಾರೆ.
ಹಾಂ
ಅವ್ರು ಉಳುಮೆ ಮಾಡಿಕೊಂಡು ಜಾತ್ರೆ ಶೋಕಿ ಮಾಡಿಕೊಂಡು ಅದನ್ನೇ ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕೆ ಮಾಡ್ತಾರೆ. ನಾವು ಬರೀ ಶೋಕಿ ಮಾತ್ರ ಸರ್ ಸಾಕೋದು ನಾವು. ಅದನ್ನೇ ನಾವೆಲ್ಲ ಒಂದೇ, ಯಾರಿಗೂ ವೈಷಮ್ಯ ಬೇಡ, ಎಲ್ಲ ಉಳ್ಸೋಣ, ಎಲ್ಲ ಬೆಳೆಸೋಣ ಸರ್.
Okay, thank you sir.
ನಮಸ್ತೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇವಾಗ ಈ ನಮ್ಮ ಪ್ರತಾಪ್ ಅವರು ಹೇಳಿದ್ರು, ಸರ್ ಹೇಳಿದ್ರು, ರೈತರಿಗೋಸ್ಕರ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತೀನಿ, ತೊಗೋಬೋದು, ಎಲ್ಲ ಒಂದೇ, ನಾವೆಲ್ಲ ಒಂದೇ ರೈತರ ಮಕ್ಕಳೇನೆ, ಯಾವುದೇ ಕಾರಣಕ್ಕೂ ನಾವು ಸೋಕಿ ಇಲ್ಲಿ ಏನೂ ಮಾಡಲ್ಲ, ಸೋಕಿ ಅದು ಇದು ಅಂತ ಎಲ್ಲ ಹೇಳ್ಬೇಡಿ ಅಂತ ಹೇಳಿದ್ರು. ಓಕೆ ಸ್ನೇಹಿತರೆ, ಯಾರೇ ಬಂದ್ರೂ ಒಳ್ಳೆ ಹಸುಗಳು ಸಿಕ್ಕಿದೆ ಪ್ರತಾಪ ಸರ್ ಹತ್ರ, ಬಂದು ಪರ್ಚೇಸ್ ಮಾಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ.